ಉತ್ತರ ಪ್ರದೇಶದಲ್ಲಿ ನೇರವಾಗಿ Yogi Adityanath ಅವರ ಉದಾಹರಣೆ ತಗೊಳ್ತೇನೆ. ಲಾ ಅಂಡ್ ಆರ್ಡರ್ ಅನ್ನುವಂಥದ್ದು ಯಾವ ಮಟ್ಟಕ್ಕೆ ಹಾಳಾಗಿ ಹೋಗಿತ್ತು ಅಂತಂದರೆ, ಸಾಯಂಕಾಲ ಆರು ಗಂಟೆ ಆದಮೇಲೆ ಹೆಣ್ಮಕ್ಳೆಲ್ಲ ಕೂಡ ನಾವು ಧೈರ್ಯವಾಗಿ ಬೀದಿನಲ್ಲಿ ಒಬ್ಬೊಬ್ಬರೇ ಓಡಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಆ ಸಂದರ್ಭದಲ್ಲಿ Yogi Adityanath ಇವಾಗ ಪ್ರವೇಶ ಮಾಡಿ ಬೇಕಾದಷ್ಟು ಅದರಲ್ಲಿ ಸುಧಾರಣೆಗಳನ್ನು ತಂದರು ಮತ್ತು ಪರಿಸ್ಥಿತಿಯನ್ನು ಸುಧಾರಿಸಿದರು. ಹೀಗೆ ಒಂದು ಸಂದರ್ಭ ಇದ್ದಾಗ, ಇಡೀ ಸಮಾಜಕ್ಕೇನೆ ಒಂದು ತೊಂದರೆ ಎನ್ನುವಂಥದ್ದು ಬಂದಾಗ, ರಾಜಕೀಯ ಪಕ್ಷದವರಾಗಲಿ ಅಥವಾ ರಾಜನ ಸ್ಥಾನದಲ್ಲಿರ್ತಕ್ಕಂಥವರು ಸಂಪೂರ್ಣವಾಗಿ ವಿಫಲರಾದಾಗ, ಆವಾಗ ಸನ್ಯಾಸಿ ಅನಿವಾರ್ಯವಾಗಿ ಆಡಳಿತ ಯಂತ್ರವನ್ನು ತನ್ನ ಕೈಗೆ ತಗೊಳ್ಬೇಕಾಗುತ್ತೆ, ಈ ಅನ್ಯಾಯದ ವಿರುದ್ಧ ಹೋರಾಡಬೇಕಾಗುತ್ತೆ, ಕೂಗಬೇಕಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಆಡಳಿತವನ್ನು ತನ್ನ ಕೈಗೇನೆ ತಗೊಳ್ಬೇಕಾಗುತ್ತೆ. ಹೀಗಾಗಿ ಅಂಥ ಕಾಲದಲ್ಲಿ ತಪ್ಪೇನೂ ಇಲ್ಲ. ಉತ್ತರ ಪ್ರದೇಶದಲ್ಲಿ ನೇರವಾಗಿ Yogi Adityanath ಅವರ ಉದಾಹರಣೆ ತಗೊಳ್ತೇನೆ. ಲಾ ಅಂಡ್ ಆರ್ಡರ್ ಅನ್ನುವಂಥದ್ದು ಯಾವ ಮಟ್ಟಕ್ಕೆ ಹಾಳಾಗಿ ಹೋಗಿತ್ತು ಅಂತಂದರೆ, ಸಾಯಂಕಾಲ ಆರು ಗಂಟೆ ಆದಮೇಲೆ ಹೆಣ್ಮಕ್ಳೆಲ್ಲ ಕೂಡ ನಾವು ಧೈರ್ಯವಾಗಿ ಬೀದಿನಲ್ಲಿ ಒಬ್ಬೊಬ್ಬರೇ ಓಡಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಆ ಸಂದರ್ಭದಲ್ಲಿ Yogi Adityanath ಇವಾಗ ಪ್ರವೇಶ ಮಾಡಿ ಬೇಕಾದಷ್ಟು ಅದರಲ್ಲಿ ಸುಧಾರಣೆಗಳನ್ನು ತಂದರು ಮತ್ತು ಪರಿಸ್ಥಿತಿಯನ್ನು ಸುಧಾರಿಸಿದರು. ಹೀಗೆ ಒಂದು ಸಂದರ್ಭ ಇದ್ದಾಗ, ಇಡೀ ಸಮಾಜಕ್ಕೇನೆ ಒಂದು ತೊಂದರೆ ಎನ್ನುವಂಥದ್ದು ಬಂದಾಗ, ರಾಜಕೀಯ ಪಕ್ಷದವರಾಗಲಿ ಅಥವಾ ರಾಜನ ಸ್ಥಾನದಲ್ಲಿರ್ತಕ್ಕಂಥವರು ಸಂಪೂರ್ಣವಾಗಿ ವಿಫಲರಾದಾಗ, ಆವಾಗ ಸನ್ಯಾಸಿ ಅನಿವಾರ್ಯವಾಗಿ ಆಡಳಿತ ಯಂತ್ರವನ್ನು ತನ್ನ ಕೈಗೆ ತಗೊಳ್ಬೇಕಾಗುತ್ತೆ, ಈ ಅನ್ಯಾಯದ ವಿರುದ್ಧ ಹೋರಾಡಬೇಕಾಗುತ್ತೆ, ಕೂಗಬೇಕಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಆಡಳಿತವನ್ನು ತನ್ನ ಕೈಗೇನೆ ತಗೊಳ್ಬೇಕಾಗುತ್ತೆ. ಹೀಗಾಗಿ ಅಂಥ ಕಾಲದಲ್ಲಿ ತಪ್ಪೇನೂ ಇಲ್ಲ.